ಕಟ್ಟಡ ಮತ್ತು ಇತರ ನಿರ್ಮಾಣ ಕಾರ್ಮಿಕರಿಗೆ ಸರ್ಕಾರದಿಂದ ಬರುವ ಸವಲತ್ತುಗಳನ್ನು ಪ್ರಾಮಾಣಿಕವಾಗಿ ತಲುಪಿಸುವುದು ಮತ್ತು ಕಾರ್ಮಿಕರ ಸರ್ವತೋಮುಖ ಏಳಿಗೆಗೆ ಸದಾ ಸಿದ್ಧ, ಕರುನಾಡ ಕಾರ್ಮಿಕರ ವೇದಿಕೆಯ ರಾಜ್ಯಾಧ್ಯಕ್ಷ ಚಂದ್ರುಗೌಡ ಅಭಿಮತ. ಕರುನಾಡ ಕಾರ್ಮಿಕ ವೇದಿಕೆ ಕಳೆದ 5 ವರ್ಷಗಳಿಂದ ರಾಜ್ಯಾದ್ಯಂತ ವಿವಿಧ ಜಿಲ್ಲೆಗಳಲ್ಲಿ ಘಟಕವನ್ನು ಸ್ಥಾಪಿಸುವ ಮುಖಾಂತರವಾಗಿ ಕಟ್ಟಡ ಮತ್ತು ಇತರ ನಿರ್ಮಾಣ ಕಾರ್ಮಿಕರ ಶ್ರೇಯೋಭಿವೃದ್ಧಿಗಾಗಿ ಸೇವೆಯನ್ನು ಸಲ್ಲಿಸುತ್ತಾ ಬಂದಿದ್ದು, ಸರ್ಕಾರದಿಂದ ಬರುವ ಎಲ್ಲ ಸವಲತ್ತುಗಳನ್ನು ಪ್ರಾಮಾಣಿಕವಾಗಿ ಕಟ್ಟಕಡೆಯ ಕಾರ್ಮಿಕನಿಗೂ ಕೂಡ ಸಲ್ಲಿಸುತ್ತಿದ್ದು, ಆ ರೀತಿಯಲ್ಲಿ ಕಾರ್ಮಿಕರ ಮಕ್ಕಳು ಶಿಕ್ಷಣದಿಂದ ವಂಚಿತರಾಗದಂತೆ ಕೂಡ ಗಮನಿಸುತ್ತಾ ಸರ್ಕಾರದ ವಿರುದ್ಧವಾಗಿ ಹೋರಾಟಗಳನ್ನು ಮಾಡುವ ಮುಖಾಂತರವಾಗಿ ಕಾರ್ಮಿಕರಿಗೆ ನ್ಯಾಯ ಕೊಡಿಸುವಲ್ಲಿ ಮುಂದಾಗಿದ್ದು, ಇಂದು ಕೆಆರ್ಪುರಂನಲ್ಲಿ ನಡೆದ ಕಾರ್ಯಕ್ರಮದಲ್ಲಿ 300ಕ್ಕೂ ಹೆಚ್ಚು ಕಟ್ಟಡ ಮತ್ತು ಇತರ ನಿರ್ಮಾಣ ಕಾರ್ಮಿಕರಾದ ಗಾರೆ ಕೆಲಸ, plumber, welding, electrician, painter, carpenter ಸೇರಿದಂತೆ ವಿವಿಧ 300 ಕಾರ್ಮಿಕರಿಗೆ ಸರ್ಕಾರದಿಂದ ಬರುವ ಕಿಟ್ಗಳನ್ನು ವಿತರಣೆ ಮಾಡಿದ್ದಾರೆ. ಕಾರ್ಯಕ್ರಮದಲ್ಲಿ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ಚಂದ್ರುಗೌಡರವರು, ಮಹಿಳಾ ರಾಜ್ಯಾಧ್ಯಕ್ಷರಾದ ಲಕ್ಷ್ಮೀಗೌಡರವರು, ಗೌರವಾಧ್ಯಕ್ಷರಾದ PC ಲಕ್ಷ್ಮಣ್ರವರು, ನಗರ ಗೌರವಾಧ್ಯಕ್ಷರಾದ ಗೋಪಾಲ್ ರೆಡ್ಡಿರವರು, ಕಾರ್ಯಾಧ್ಯಕ್ಷರಾದ ಲಕ್ಷ್ಮೀಪತಿರವರು, ರಾಜ್ಯ ಜಂಟಿ ಕಾರ್ಯದರ್ಶಿ ಸುರೇಶ್ ರವರು, ಬಿಜೆಪಿ ಮುಖಂಡರಾದ ರಾಮಚಂದ್ರಪ್ಪನವರು, ಹೊಸಕೋಟೆ ತಾಲೂಕು ಅಧ್ಯಕ್ಷರಾದ ಮುನ್ರಾಜ್ರವರು, ಮಹಿಳಾ ಅಧ್ಯಕ್ಷರಾದ ರೇಖಾರವರು, ಕೆಆರ್ಪುರಂ ಅಧ್ಯಕ್ಷರಾದ ಮಾಲಿನಿರವರು, ಹೊಸಕೋಟೆಯ ನಾಗರಾಜು, ಶಂಕರ್, ರಾಜೇಶ್ ಸೇರಿದಂತೆ ರಾಜ್ಯ ಸಂಘಟನಾ ಕಾರ್ಯದರ್ಶಿ ರವಿಕುಮಾರ್ ರವರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಈ ಸಂದರ್ಭದಲ್ಲಿ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ಚಂದ್ರುಗೌಡ ಸೇರಿದಂತೆ ವಿವಿಧ ಪದಾಧಿಕಾರಿಗಳು, ಮುಖಂಡರುಗಳು ಮಾತನಾಡಿ, ಕಾರ್ಮಿಕರು ಈ ದೇಶದ ಕಣ್ಣಾಗಿದ್ದು, ಕಾರ್ಮಿಕರಿಲ್ಲದಿದ್ದರೆ ಎಷ್ಟೇ ಹಣ ಇದ್ದರೂ ಕೂಡ ಅಭಿವೃದ್ಧಿ ಕುಂಠಿತವಾಗುತ್ತದೆ. ಪ್ರತಿಯೊಂದು ನಿರ್ಮಾಣ ಕಾರ್ಯದಲ್ಲೂ ಕಟ್ಟಡ ಪ್ರಮುಖರಾಗಿದ್ದು, ಎಲ್ಲರಿಗೂ ಮನೆ ಕಟ್ಟಿಕೊಡುವ ಕಾರ್ಮಿಕರಿಗೆ ಮನೆಯಿಲ್ಲ. ಕಾರ್ಮಿಕರ ಮಕ್ಕಳು ಶಿಕ್ಷಣದಿಂದ ವಂಚಿತರಾಗುತ್ತಿದ್ದಾರೆ. ಆ ನಿಟ್ಟಿನಲ್ಲಿ ವಿಮಾ ಯೋಜನೆ, ಅಪಘಾತ ವಿಮೆ ಮತ್ತು ವಿವಾಹಧನ ಸೇರಿದಂತೆ ಹಲವಾರು ಸೌಲಭ್ಯಗಳನ್ನು ಸರ್ಕಾರದಿಂದ ಪ್ರಾಮಾಣಿಕವಾಗಿ ತಲುಪಿಸುತ್ತಾ ಬಂದಿದ್ದು, ಎಲ್ಲ ಕಾರ್ಮಿಕರು ಕೂಡ ಕಡ್ಡಾಯವಾಗಿ ಲೇಬರ್ ಕಾರ್ಡ್ ಮಾಡಿಸುವ ಮುಖಾಂತರವಾಗಿ ಒಗ್ಗಟ್ಟಾದಾಗ ನಾವು ಸರ್ಕಾರದ ವಿವಿಧ ಸೌಲಭ್ಯಗಳನ್ನು ಪಡೆದುಕೊಳ್ಳಲು ಸಾಧ್ಯವಾಗುತ್ತದೆ ಎಂದು ಕರೆ ನೀಡಿದರು.
ಕಾರ್ಮಿಕರಿಲ್ಲದೆ ಎಷ್ಟೇ ಹಣ ಇಟ್ಕೊಂಡಿದ್ರು ಕೂಡ ಏನು ಪ್ರಯೋಜನ ಇಲ್ಲ. ಒಂದೇ ದಿನದಲ್ಲಿ ಹೇಳೋದಾದ್ರೆ ಕಾರ್ಮಿಕ ದೇಶದ ಬೆನ್ನೆಲುಬು. ಯಾಕಂದ್ರೆ ಕಾರ್ಮಿಕ ಕೈ ಹಾಕಿದ್ರೆ ಎಂತ ಕೆಲಸ ಕೂಡ ನಿಲ್ಲೋದಿಲ್ಲ. ಒಂದು ಡ್ಯಾಮ್ ಆಗಲಿ, ಒಂದು ಬ್ರಿಡ್ಜ್ ಆಗಲಿ, ಒಂದು ಬಾವಿ ಆಗಲಿ, ಒಂದು ಕೆರೆ ಆಗಲಿ, ಒಂದು ರೈಲ್ವೆ ರೋಡ್ ಆಗಲಿ, ಏನೇ ಮಾಡಬೇಕಾದ್ರೂ ಕೂಡ ಕಾರ್ಮಿಕ ಇರಲೇಬೇಕು.
ನಮ್ಮ ಅಧ್ಯಕ್ಷರಾದಂಥವರು ನಮ್ಮ ಇವರು ಇದೆಲ್ಲ ವ್ಯವಸ್ಥೆ ಮಾಡಿ ಎಲ್ಲ ಥರದಲ್ಲಿನೂ ಕಾರ್ಮಿಕರಿಗೆ ಇಷ್ಟೊಂದು ಅವ್ರ ಬಗ್ಗೆ ಗೌರವ ಇದೆ ಅಂತಂದ್ರೆ ನಮ್ಗೆ ಬಹಳ ಸಂತೋಷ. ಇನ್ನೊಂದು ಅಂತಂದ್ರೆ ಕಾರ್ಮಿಕರು ಇಲ್ಲ ಅಂದ್ರೆ ಯಾವುದು ದೇಶ ಇಲ್ಲ, ಯಾವುದು ಫ್ಯಾಕ್ಟ್ರಿ ಇಲ್ಲ, ಯಾವುದು ಮನೇನೂ ಇಲ್ಲ, ಯಾವುದು ವ್ಯವಸಾಯನೂ ಇಲ್ಲ. ಕಾರ್ಮಿಕರೇ ದೇವತೆಗಳು. ದಯವಿಟ್ಟು ನಾನು ಹೇಳ್ತಾ ಇದ್ದೀನಿ, ಇನ್ನ.
ನಮ್ಮ ಕಾರ್ಮಿಕರು ಒಳ್ಳೆ ಆರೋಗ್ಯ ಕೊಟ್ಟು, ಅವರಿಗೆ ಆಯುಷ್ ಕೊಟ್ಟು, ಎಲ್ಲ ಕೊಟ್ಟು ಚೆನ್ನಾಗಿ ಇರ್ಲಿ ಅಂತಂದ್ಬಿಟ್ಟು ನಾವೆಲ್ಲರ ಹತ್ರ ದೇವ್ರ ಹತ್ರ ನಾವು ಬೇಡ್ಕೊಂತೀರಿ. ಒಂದು ವಿಷಯ ಅಂತಂದ್ರೆ, ಕಾರ್ಮಿಕರೇ ಯಾವುದು ಅಷ್ಟೇ, ಒಂದು ದೇಶ ಉದ್ಧಾರ ಆಗ್ಬೇಕು ಅಂತಂದ್ರೆ ಕಾರ್ಮಿಕರೇ, ಒಂದು ತಾಲೂಕು ಉದ್ಧಾರ ಆಗ್ಬೇಕಂದ್ರೆ ಕಾರ್ಮಿಕರೇ.
ಒಂದು ಸಹಾಯಧನವನ್ನ ಕೊಡ್ತಾ ಇದ್ದಾರೆ, ಮತ್ತೆ ಮಕ್ಕಳಿಗೆ ಸ್ಕಾಲರ್ಶಿಪ್ ಅನ್ನ ಕೊಡ್ತಾ ಇದ್ದಾರೆ, ಕಿಟ್ಗಳನ್ನ ಕೊಡ್ತಾ ಇದ್ದಾರೆ. ಇಷ್ಟಾದ್ರೆ ಸಾಕ ನಮ್ಮ ಕಾರ್ಮಿಕರಿಗೆ? ಕಾರ್ಮಿಕನ ಬೆವರು ನಾಡಿನ ಉಸಿರು ಅಂತ ಹೇಳೋದು ಒಂದು ನಿಮ್ಮ ಸರ್ಕಾರದಿಂದ ಸಿಗ್ತಾ ಇದೆ ಸೌಲಭ್ಯಗಳನ್ನ ಪ್ರಾಮಾಣಿಕವಾಗಿ ನಿಮ್ಗೆ ತಲುಪಿಸ್ಬೇಕನ್ನೋದೇ ನಮ್ಮ ಒಂದು ಧ್ಯೇಯ ಉದ್ದೇಶ ಕೂಡ. ಕಾರ್ಮಿಕರ ಮಕ್ಕಳಿಗೆ ಈ ಕಿಟ್ಟು ಅದು ಇದು ಕೊಡೋದಕ್ಕಿಂತ ಯಥೇಚ್ಛವಾಗಿ ಕಾರ್ಮಿಕರ ಮಕ್ಕಳಿಗೆ ಶೈಕ್ಷಣಿಕ ಧನ ಅಂತ ಹೇಳ್ಬಿಟ್ಟು ಸಹಾಯಧನವನ್ನ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಕೊಡಬೇಕು ಅಂತ ನಾವು ಹೋರಾಟವನ್ನು ಮಾಡ್ಬೇಕನ್ನೋದು ಒಂದು ಗುರಿ ಇದೆ. ಮತ್ತೆ ಕಾರ್ಮಿಕರಿಗೆ ಸೂರು ಅನ್ನುವಂತ ಒಂದು ಅಭಿಯಾನವನ್ನ ಕೈಗೊಳ್ಬೇಕು ಅಂತ ತೀರ್ಮಾನ ಮಾಡ್ಕೊಂಡಿದೀವಿ, ನಾವೆಲ್ಲ ಡಿಸ್ಕಸ್ ಮಾಡ್ಕೊಂಡಿದೀವಿ. ಅದಕ್ಕೆ ನೀವೆಲ್ಲ ಕೈಗೂಡ್ಸಿದ್ರೆ ಮಾತ್ರ ಸಾಧ್ಯ. ಯಾಕೆಂದ್ರೆ ಸುಮಾರು ವರ್ಷದಿಂದ ನಮ್ಮ ಕಾರ್ಮಿಕರು ಕೆಲಸ ಮಾಡ್ತಾ ಇರೋರು ದಿನಕೂಲಿ ಮಾಡ್ಕೊಂಡು ಅವತ್ತಿನ ಜೀವನವನ್ನ ಸಾಗಿಸೋದೇ ಕಷ್ಟ ಆಗಿದೆ. ಅವ್ರು ಯಾರಿಗೂ ಕೂಡ ಸುಮಾರು ಜನಕ್ಕೆ ಸ್ವಂತ ಮನೆ ಅಂತ ಇಲ್ಲ. ಎಲ್ಲರೂ ಧ್ವನಿಗೂಡಿಸಿ ನಮ್ಮ ಜೊತೆ ಕೈಗೂಡ್ಸಿದ್ರೆ ಇದೆಲ್ಲನೂ ಖಂಡಿತ ಮುಂದಿನ ದಿನಗಳಲ್ಲಿ ಸಾಧ್ಯ ಆಗುತ್ತೆ.
ಕೊಡ್ಬೋದು, ನಾವ್ ಇನ್ ಮುಂದೆ ಇನ್ನೂ ಚೆನ್ನಾಗಿ ಕೆಲಸ ಮಾಡ್ತೀವಿ, ಕಾರ್ಮಿಕರಿಗೆ ಒಳ್ಳೆ ಕೆಲಸ ಮಾಡ್ಕೊಡ್ತೀವಿ ಅನ್ನೋದು ಅವಾಗ ನೀವೆಲ್ಲ ಸೇರಿ ಒಂದು ಕಾರ್ಯಕ್ರಮಕ್ಕೆ ಸಾಥ್ ಕೊಟ್ರೆ ಅವಾಗ ಗೊತ್ತಾಗ್ತದೆ. ಒಂದು ಮೆರವಣಿಗೆ, ಒಂದು ಕನ್ನಡ ರಾಜ್ಯೋತ್ಸವ ಏನಾದ್ರೂ ಮಾಡ್ದಾಗ ಬರ್ಬೇಕು ನೀವು. ಯಾರು ಆ ಕಾಲದಲ್ಲಿ ಜೈ ಜವಾನ್ ಜೈ ಕಿಸಾನ್ ಅಂದ್ರು, ಇವಾಗ ಅಂದಿದ್ರೆ ಜೈ ಜವಾನ್ ಜೈ ಕಿಸಾನ್ ಜೊತೆಲೆ ಜೈ ಕಾರ್ಮಿಕ ಅನ್ಬೇಕು. ಯಾಕೆ ಗೊತ್ತಾ? ಜವಾನ್ರು ಅಲ್ಲಿ ದೇಶ ಕಾಯ್ತಾರೆ, ಕಿಸಾನ್ ಇಲ್ಲಿ ಇವರು ನಮ್ಗೆ ಅನ್ನ ಕೊಡ್ತಾರೆ ರೈತರು. ಆ ರೈತರಿಗೆ ಮನೆ ಕಟ್ಕೊಡೋರು ನಾವು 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 ಅವ್ರಿಗೆ ಸಪೋರ್ಟ್ ಮಾಡ್ತಾ ಇದ್ದೀವಿ. ನಾವು ಎಲ್ಲ ಈ ದೇಶದಲ್ಲಿ ನಾವು ಎಲ್ಲರಿಗೂ ಮನೆಗಳು ಕಟ್ಕೊಡ್ತಾ ಇದ್ದೀವಿ, ನಮ್ಗೆ ಮನೆಗಳಿಲ್ಲ. ಇಂಥ ಸಂದರ್ಭದಲ್ಲಿ ತಾವೆಲ್ಲ ಇದನ್ನೆಲ್ಲ ಉಪಯೋಗಿಸ್ಕೊಂಡ್ರೆ ನಿಮ್ಗೆ ಮನೆಗಳು ಕೂಡ ಆಗುತ್ತೆ. ತುಂಬಾ ಜನ ನಾವು ಮನೆ ಕಟ್ಕೊಡ್ತಾ ಇದೀವಿ, ನಮ್ಗೆ ಮನೆಗಳಿಲ್ಲ. ಶೀಟ್ಗಳ ಮನೆ ಸೋರ ಅಂತ ಮನೆಗಳಲ್ಲಿ ಇದೀವಿ ನಾವು. ಇಂಥ ಕಾರ್ಯಕ್ರಮಗಳಿಗೆ ನೀವು ಸಾಥ್ ಕೊಟ್ಟು, ಚಂದ್ರಗೌಡರು ಲಕ್ಷ್ಮೀ ಗೌಡರು ಅಂತವ್ರಿಗೆ ಸಾಥ್ ಕೊಟ್ರೆ ನೀವು ಇನ್ನ ಮುಂದಿನ ದಿನಗಳಲ್ಲಿ ನಿಮ್ಗೂ ನಿವೇಶನಗಳಾಗ್ತವೆ.
ಈ ಒಂದು ಕಾರ್ಯಕ್ರಮನ ಪ್ರತಿ ವಾರ ಏನು ಅನ್ಕೊಂತಾರೋ ನಿಜವಾಗ್ಲೂ ಖುಷಿ ಆಗುತ್ತೆ. ಈ ಸಂಘಟನೆ ಬೇಕಾದ ಸಂಘಟನೆಗಳಿದ್ದಾವೆ, ಆದ್ರೆ ಪ್ರತಿಯೊಂದು ಕಾರ್ಮಿಕರು, ಬಡ ಕಾರ್ಮಿಕರಿಗೂ ತಲುಪಿಸುವಂತ ಕಾರ್ಯಕ್ರಮನ ನಾನು ಈ ಸಂಘಟನೆಯಲ್ಲೇ ನೋಡ್ತಾ ಇರೋದು. ಹಂಗಾಗಿ ಲಕ್ಷ್ಮಿ ಅಂತ ಹೇಳಿದ್ರಲ್ವಾ, ವಿದ್ಯಾಭ್ಯಾಸಕ್ಕಾಗಿರ್ಬೋದು, ನಿವೇಶನಕ್ಕೆ ಆಗಿರ್ಬೋದು ಅಂತ, ಒಂದ್ ಕೈಯಿಂದ ಯಾವತ್ತೂ ಚಪ್ಪಾಳೆ ಆಗೋದಿಲ್ಲ, ಎರಡ್ ಕೈಯಿಂದ ತಟ್ಟಿದ್ರೆ ಚಪ್ಪಾಳೆ ಆಗೋದು. ಹಾಗೆ ನೀವೆಲ್ಲ ಕೈ ಜೋಡಿಸಿ ಅವ್ರಿಗೆ ಸಾಥ್ ಕೊಟ್ರೆ ಅವ್ರು ಏನ್ ಭರವಸೆಗಳು ಕೊಡ್ತಾ ಇದ್ರೋ ಆ ಭರವಸೆಗಳನ್ನ ನಿಮ್ಗೆ ಈಡೇರಿಸ್ಕೊಡಕ್ ಸಾಧ್ಯ ಆಗೋದು.
ಪ್ರತಿಯೊಂದು ಮನೆ ಮನೆಯಲ್ಲಿರುವಂತ ಕಾರ್ಮಿಕರಿಗೆ, ಅಂದ್ರೆ ಯಾವುದೇ ಕೆಲಸ ಮಾಡುವಂತ ಕಾರ್ಮಿಕರಿಗೆ ಸರ್ಕಾರದಿಂದ ಏನ್ ಅನುದಾನ ಸಿಗುತ್ತೋ ಅದನ್ನ ಪ್ರಾಮಾಣಿಕವಾಗಿ ನೇರವಾಗಿ ಕಾರ್ಮಿಕರಿಗೆ ಕೊಡಿಸೋ ಒಂದು ಕೆಲಸ ಮಾಡ್ತಾ ಇದ್ದಿಲ್ಲ.
ಈ ಭಾಗದಲ್ಲಿರುವಂತವ್ರಿಗೆ ನಮ್ಮ ಹತ್ರ ಲೇಬರ್ ಕಾರ್ಡ್ ಮಾಡಿಸಿರ್ಬೋದು, ಬೇರೆ ಕಡೆ ಲೇಬರ್ ಕಾರ್ಡ್ ಮಾಡಿಸಿರ್ಬೋದು. ನಮ್ಮ ಹತ್ರ ಬಂದವ್ರಿಗೆ ಯಾರಿಗಾನ ಕಿಟ್ ಕೊಡ್ತೀವಿ ಇದೀವ? ಎಲ್ಲ ಕೊಟ್ಟಿದ್ದಲ್ಲ ಕಿಟ್ಟು? ಯಾರಿಗೆಲ್ಲ ಕಿಟ್ ಕೊಟ್ಟಿಲ್ಲ ಅನ್ನೋರು ಇದಾರ ನೋಡಿ. ಏನಂದ್ರೆ ಇಡೀ ರಾಜ್ಯ ಅಂತ ಪ್ರತಿಯೊಂದು ಜಿಲ್ಲೆ, ಪ್ರತಿಯೊಂದು ತಾಲೂಕು, ಪ್ರತಿಯೊಂದು ಹೋಬಳಿ, ಪ್ರತಿಯೊಂದು ಮನೆಯಲ್ಲಿ ಇರತಕ್ಕಂಥ ಕಾರ್ಮಿಕರಿಗೆ, ಅವರು ಯಾವುದೇ ಕೆಲಸ ಮಾಡುವಂತ ಕಾರ್ಮಿಕರಿಗೆ ಸರ್ಕಾರದಿಂದ ಆ ಕೆಲಸಕ್ಕೆ ಸಂಬಂಧಪಟ್ಟಿದ್ದು ಸರ್ಕಾರದಿಂದ ಏನ್ ಸೌಲಭ್ಯ ಸಿಗುತ್ತೋ ಅದನ್ನ ಪ್ರಾಮಾಣಿಕವಾಗಿ ಇಡೀ ರಾಜ್ಯದಂತ ಪ್ರತಿಯೊಂದು ಕಾರ್ಮಿಕರು ಕೂಡ ಕೊಡಿಸ್ಬೇಕಂತೇಳಿ ನಮ್ಮ ಕರುನಾಡ ಕಾರ್ಮಿಕರ ವೇದಿಕೆ ಸತತವಾಗಿ 5 ವರ್ಷಗಳಿಂದ ಕೆಲಸ ಮಾಡ್ಕೊಂಡು ಬರ್ತಾ ಇದೆ. ಅವ್ರಿಗೆ ಮುಖ್ಯವಾಗಿ ಲೇಬರ್ ಕಾರ್ಡ್ ಅನ್ನು ಇರ್ಲೇಬೇಕು ಅಲ್ವಾ? ಆದ್ರೆ ಏನ್ ಮಾಡ್ತಾ ಇದ್ದಾರೆ ಕಾರ್ಮಿಕರು, ಸುಮಾರು ಜನ ಲೇಬರ್ ಕಾರ್ಡ್ ಅನ್ನೋದು ಮಾಡ್ಕೊಂತ ಇಲ್ಲ. ಯಾರು ಕೂಡ ನೋಡಿ, ನಾವು ಇಡೀ ರಾಜ್ಯ ಅಂತ ಪ್ರತಿಯೊಂದು ಜಿಲ್ಲೆಯಲ್ಲೂ ಕೂಡ ಕಾರ್ಯಕ್ರಮ ಮಾಡ್ತೀವಿ, ಪ್ರತಿಯೊಂದು ತಾಲೂಕು ಕಾರ್ಯಕ್ರಮ ಮಾಡ್ತೀವಿ. ನಾವ್ ಏನ್ ಕಾರ್ಯಕ್ರಮ ಮಾಡ್ತೀವಿ? ಯಾವುದೇ ಕೆಲಸ ಮಾಡಿದಂತ ಕಾರ್ಮಿಕರಿಗೆ ಸರ್ಕಾರದಿಂದ ಏನ್ ಸೌಲಭ್ಯ ಸಿಗುತ್ತೆ, ಅದನ್ನ ಹೆಂಗ್ ತಗೋಬೇಕು, ಅದನ್ನೇ ನಾವು ಕಾರ್ಯಕ್ರಮ ಮಾಡ್ತೀವಿ ಹೊರತು ಬೇರೆ ಯಾವ್ದು ಕೂಡ ಕಾರ್ಯಕ್ರಮ ಮಾಡಲ್ಲ, ಆಯ್ತಾ? ಹಾಗೆ ನಾವು ಮಾತ್ರ ಮಾಡೋದಲ್ಲ, ನೀವೆಲ್ಲರೂ ಸೇರಿ ಮಾಡ್ಬೇಕು, ಆಯ್ತಾ? ನಮ್ಮ ಕಾರ್ಮಿಕರು ಅನ್ಕೊಂಡ್ರೆ ಆಗದೆ ಇರೋ ಕೆಲಸ ಯಾವ್ದಾನ ಇದೆಯಾ? ಇವತ್ತಿನ ದಿವಸ ಇಲ್ಲೇ ಆರಾಮಾಗಿ ಕೂತಿದೀವಿ ಅಂದ್ರೆ ಅದಕ್ಕೆ ಕಾರಣ ಯಾರು? ಓನರು ದುಡ್ಡು ಕೊಟ್ಟಿರ್ಬೋದು, ಇದು ಕಟ್ಟಿದ್ಯಾರು ಅಲ್ವಾ? ಹಾಗಾಗಿ ನಮ್ಮ ಕಾರ್ಮಿಕರು ಅನ್ಕೊಂಡ್ರೆ ಆಗದೆ ಇರೋ ಕೆಲಸ ಯಾವ್ದು ಕೂಡ ಇಲ್ಲ. ಆದ್ರೆ ನಮ್ಮ ಕಾರ್ಮಿಕರು ಎಲ್ಲರೂ ಕೂಡ ಸಪೋರ್ಟ್ ಮಾಡ್ಬೇಕು, ಆಯ್ತಾ? ಏನ್ ಬರುತ್ತೋ ಅದನ್ನ ಪ್ರಾಮಾಣಿಕವಾಗಿ ಕೊಡ್ಸೋ ಕೆಲಸ ಮಾಡ್ತೀವಿ. ಪ್ರತಿಯೊಬ್ರು ಕೂಡ ಅದನ್ನ ತಗೊಳ್ಳೋ ಕೆಲಸ. ಬೇರೆ ಕಡೆಯಿಂದ ಬಂದಿರ್ತಾರೆ, ಬೇರೆ ಬೇರೆ ಕಡೆಯಿಂದ ಬಂದಿರುವಂತ ಸುಮಾರು ಜನ ಏನ್ ಮಾಡ್ತಾರೆ ಅಂದ್ರೆ ಮಕ್ಕಳನ್ನ ಸ್ಕೂಲ್ ಕೆಲಸ ಇಲ್ಲ ಅಂತ ಸುಮಾರು ಜನ ನನಗೆ ಫೋನ್ ಮಾಡಿ ಹೇಳ್ತಾರೆ, ಆಯ್ತಾ? ದಯವಿಟ್ಟು ಆ ಕೆಲಸ ಆಗ್ಬಾರ್ದು. ಯಾಕಂದ್ರೆ ನಮ್ಮ ಕಾರ್ಮಿಕರಲ್ಲಿ ಕೂಡ ಒಂದು ಕಾರ್ಮಿಕರ ಮಕ್ಕಳು ತುಂಬಾ ಚೆನ್ನಾಗಿ ಬೆಳಿಬೇಕು, ಆಯ್ತಾ? ಆ ಬೆಳಿಬೇಕಂದ್ರೆ ಅವ್ರಿಗೆ ವಿದ್ಯೆ ಅಂತ ತುಂಬಾ ಮುಖ್ಯವಾದದ್ದು, ಆಯ್ತಾ? ಪ್ರತಿಯೊಬ್ರು ಕೂಡ ಯಾರು ಕೂಡ ಮಕ್ಕಳನ್ನ ಸ್ಕೂಲ್ ಕಳಿಸ್ದಿರ ಕೆಲ್ಸಕ್ಕೆ ಯಾರು ಕೂಡ ಹಾಕೋಬೇಡಿ. ಅನುಕೂಲ ಆಗುವಂತೆ ಇವತ್ತು ಮೇಸ್ತ್ರಿ ಕಿಟ್ ಕೊಡ್ತಾ ಇದೀವಿ, ಕಾರ್ಪೆಂಟ್ರಿ ಕಿಟ್ ಕೊಡ್ತಾ ಇದೀವಿ, ಪೈಂಟಿಂಗ್ ಕಿಟ್ ಕೊಡ್ತಾ ಇದೀವಿ, ಎಲೆಕ್ಟ್ರಿಷಿಯನ್ ಕಿಟ್ ಕೊಡ್ತಾ ಇದೀವಿ, ಮತ್ತೆ ಪ್ಲಂಬರ್ ಕಿಟ್ ಕೊಡ್ತಾ ಇದೀವಿ, ಮತ್ತೆ ವೆಲ್ಡಿಂಗ್ ಕಿಟ್. ಈ 5-6 ಜನ 6 ಕೆಲಸ ಮಾಡುವಂತವ್ರಿಗೆ ಕಿಟ್ ಅನ್ನ ಕೊಡ್ತಾ ಇದೀವಿ, ಆಯ್ತಾ? ಆದ್ರೆ ಆ ಕಿಟ್ ಅನ್ನು ಯಾರು ಕೂಡ ವೇಸ್ಟ್ ಮಾಡ್ಕೋಬಾರ್ದು, ಪ್ರತಿಯೊಬ್ರು ಕೂಡ ಬಳಸ್ಕೋಬೇಕು. ಮುಂದಿನ ದಿನಗಳಲ್ಲಿ ಏನೇ ಬಂದ್ರು ಕೂಡ ಪ್ರಾಮಾಣಿಕವಾಗಿ ಕಾರ್ಮಿಕರಿಗೆ ಕೊಡಿಸೋ ಕೆಲಸ ಮಾಡ್ತೀವಿ. ಆದ್ರೆ ಪ್ರತಿಯೊಬ್ರು ಕೂಡ ಕಡ್ಡಾಯವಾಗಿ ತಗೋಬೇಕು. ತಗೋತೀರಲ್ಲ? ಲೇಬರ್ ಕಾರ್ಡ್ ಅಲ್ಲಿ ಕ್ಲೈಮ್ ಆಗುತ್ತೆ ಅಂತ ಹೇಳಿ ಎಲ್ಲ ಅಂದ್ರೆ ಅಲ್ಲಿ ಹಾಸ್ಪಿಟಲ್ ತೋರಿಸ್ತಾರೆ, ಆ ಕೆಲಸ ಮಾಡಬಾರ್ದು. ಯಾಕಂದ್ರೆ ನಮ್ಮ ಲೇಬರ್ ಡಿಪಾರ್ಟ್ಮೆಂಟ್ ಇಂದ ಇಂಥ ಹಾಸ್ಪಿಟಲ್ ಎಲ್ಲ ತೋರಿಸ್ಬೇಕಂತಿದೆ. ನಿಮ್ಗೆ ಏನಾದ್ರು ಡೌಟ್ ಇದ್ರೆ ನಾನು ಅಂತ ಹಾಸ್ಪಿಟಲ್ ಆಗುತ್ತಾ ಇಲ್ಲ ಅನ್ನೋದು ನಾನು ಹೇಳ್ತೀನಿ. 5 ಲಕ್ಷವರೆಗೂ ಕ್ಲೈಮ್ ಆಗುತ್ತೆ, ಅದನ್ನ ನಾನೇ ಕ್ಲೈಮ್ ಮಾಡ್ಕೊಡ್ತೀನಿ. ಅಂದ್ರೆ ಫಸ್ಟ್ ಬಂದ್ಬಿಟ್ಟು ಬರಲ್ಲ ದುಡ್ಡು, ಫಸ್ಟ್ ನೀವು ಕಾರ್ಮಿಕರು ಕಟ್ಟಬೇಕು. ಕಟ್ಟಿದ ಮೇಲೆ ಮತ್ತೆ ಆ ಬಿಲ್ಸಲ್ಲಿ ಎತ್ಕೊಂಡ್ಬಂದು ಕೊಟ್ರೆ ಮತ್ತೆ ಕ್ಲೈಮ್ ಮಾಡಿಸೋ ಕೆಲಸ ಮಾಡ್ತೀನಿ. ಗಂಡ ಹೆಂಡತಿ ಇಬ್ಬರು ಮಕ್ಕಳಿಗೆ, ಆಯ್ತಾ? ಯಾವುದೇ ಬೆನಿಫಿಟ್ ಸಿಕ್ಕಿದ್ರು ಕೂಡ ಗಂಡ ಹೆಂಡತಿ ಇಬ್ಬರು ಮಕ್ಕಳಿಗೆ ಒಂದು ಲೇಬರ್ ಕಾರ್ಡ್ ಅಲ್ಲಿ ಬೆನಿಫಿಟ್ ಸಿಗುತ್ತೆ, ಆಯ್ತಾ?
ಈ ನಮ್ಮ ಆಫೀಸ್ ಹತ್ರ ಮಾತ್ರ ಅಲ್ಲ, ಬೇರೆ ಕಡೆ ಕೂಡ ಆಗ್ಲಿ, ಎಲ್ಲಾದ್ರೂ ಒಂದು 50 ಜನ ಕಾರ್ಮಿಕರು ಅಂದ್ರೆ ಅಲ್ಲಿಗೆ ಗಾಡಿಯನ್ನ ಕಳ್ಸೋ ಒಂದು ಕೆಲಸ ಮಾಡ್ತೀವಿ, ಆಯ್ತಾ? ಸುಮಾರು ಜನ ಏನ್ ಮಾಡ್ತಾರೆ ಅಂದ್ರೆ, ಹಣ ದೂರ ಆಗುತ್ತಲ್ಲ, ಅಲ್ಲಿಂದ ಬರಕ್ಕಾಗಲ್ಲ ಅಂತೇಳಿ ಹೇಳ್ತಾರೆ. ಇಡೀ ಬೆಂಗಳೂರಲ್ಲಿ ಪ್ರತಿಯೊಂದು ಜಾಗದಲ್ಲೂ ಕೂಡ ಸಂಚಾರಿ ಕ್ಲಿನಿಕ್ ಬಸ್ ಇದೆ, ಆಯ್ತಾ? ಎಲ್ಲಾದ್ರೂ ಒಂದು 50 ಜನ ಇದ್ರೆ ಕಾರ್ಮಿಕರು ಆ ಜಾಗದಲ್ಲಿ ಕೇಳಿದ್ರೆ ನಾನು ಆ ಜಾಗಕ್ಕೆ ಬೇಕಾದ್ರೆ ಗಾಡಿ ಕಳ್ಸೋ ಒಂದು ಕೆಲಸ ಮಾಡ್ತೀವಿ, ಆಯ್ತಾ? ಎಲ್ಲರೂ ಕೂಡ ಅದನ್ನ